ಓಂ ಶ್ರೀ ಪರಮಾತ್ಮನೇ ನಮಃ. ಕಣ್ಕಣನಲ್ಲಿ, ಚರ ಅಚರನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನೇ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಆತ್ಮಸಾಕ್ಷಾತ್ಕಾರ ಮಾನವ ಜೀವನದ ಸರ್ವಶ್ರೇಷ್ಠ ಸಾಧನೆ ಆಗಿದೆ. ಆತ್ಮಸಾಕ್ಷಾತ್ಕಾರ ಅನುಭೂತಿ, ಆತ್ಮಸಾಕ್ಷಾತ್ಕಾರ ಅನುಭೂತಿ. ಯಾರು ತನ್ನನ್ನು ತಾನು ತಿಳಿಯುವರು ಅವರೇ ಪರಮಾತ್ಮನನ್ನು ತಿಳಿಯುವರು ಎಂದರ್ಥ. ಯಾರು ಪರಮಾತ್ಮನನ್ನು ತಿಳಿಯೋದಕ್ಕೆ ತನ್ನನ್ನು ತಾನು ತಿಳಿಯೋದಕ್ಕೆ ಹೋಗುತ್ತಿರುವರು ಅವರೇ ಪರಮಾತ್ಮನನ್ನು ತಿಳಿಯೋದಕ್ಕೆ ಅನುಭವ ಮಾಡಕ್ಕೆ ಹೋಗಿದ್ದಾರೆ ಎಂದರ್ಥ. ಈ ಮಾರ್ಗದಲ್ಲಿ ನಾವು ಆತ್ಮಸಾಕ್ಷಾತ್ಕಾರ ಅಂದರೆ ಏನು, ಆತ್ಮಸಾಕ್ಷಾತ್ಕಾರ ಮೊದಲು, ಆತ್ಮಸಾಕ್ಷಾತ್ಕಾರದ ನಂತರ, ಅವರ ಇದು ಮೊದಲೆಲ್ಲ ಯಾವ ರೀತಿ, ತತ್ವಜ್ಞಾನ ಅಂದರೆ ಏನು, ಆತ್ಮಜ್ಞಾನ ಅಂದರೆ ಏನು, ಬ್ರಹ್ಮಜ್ಞಾನ ಅಂದರೆ ಏನು, ಆತ್ಮ ಸಾಕ್ಷಾತ್ಕಾರ ಯಾತ್ರೆ, ಇದನ್ನು ನಾವೀಗ ನೋಡೋಣ. ಓಂ ಶ್ರೀ ಪರಮಾತ್ಮನೇ ನಮಃ. ಮೊದಲು ನಾವು ನೋಡೋಣ ಮಾನವ ಜೀವನ ಸರ್ವಶ್ರೇಷ್ಠ ಸಾಧನೆಯಲ್ಲಿ ತತ್ವಜ್ಞಾನ ಅಂದರೆ ಏನು. ತತ್ವ, ಸತ್ಯದ ತತ್ವಗಳು, ಜೀವ, ಜಗತ್ತು, ಈಶ್ವರ್, ಮಾಯೆ, ಬಂಧನ್, ಮೋಕ್ಷ, ಇವುಗಳ ಕುರಿತು ಶಾಸ್ತ್ರಧರಿತ ವಿವೇಚನೆಯ ತತ್ವಜ್ಞಾನ ಆಗಿದೆ. ಜೀವ ಎಲ್ಲಿಂದ ಬಂದು ಯಾವಾಗ ಬಂತು, ಜಗತ್ತು ಯಾವಾಗ ಸೃಷ್ಟಿಯಾಯಿತು, ಯಾವಾಗ ಲಯ ಆಯಿತು, ಈಶ್ವರ್, ಮಾಯೆ, ಬಂಧನ, ಮೋಕ್ಷ ಇವುಗಳ ಕುರಿತು ಶಾಸ್ತ್ರಾಧಾರಿತ ವಿವೇಚನೆ ಇದು ತತ್ವ ಸಾಧನೆ ಐತೆ. ಇದನ್ನು ನಾವು ತತ್ವಜ್ಞಾನ ಅಂತ ಹೇಳ್ತೀವಿ. ಇದು ಮಾರ್ಗದ ನಕ್ಷೆ ಆಗಿದೆ, ಅದರ ಗಮ್ಯಸ್ಥಾನವಲ್ಲ. ತತ್ವಜ್ಞಾನ ಮಾರ್ಗದ ನಕ್ಷೆ ಆಗಿದೆ, ಗಮ್ಯಸ್ಥಾನವಲ್ಲ. ಇದೇ ರೀತಿ ಆತ್ಮಜ್ಞಾನ ಎಂದರೆ ನಾನು ದೇಹವಲ್ಲ, ಮನಸ್ಸಲ್ಲ, ನಾನು ಶುದ್ಧ ಚೈತನ್ಯ ಆಗಿದ್ದೇನೆ. ಚೈತನ್ಯ ಆತ್ಮ ಎಂಬ ಭೌತಿಕ ಅಂತರಂಗದ ಹರಿವೇ ಆತ್ಮಜ್ಞಾನ. ಭೌತಿಕ ಅಂತರಂಗದ ಹರಿವೇ. ಅವರು ಇದು ಶಾಸ್ತ್ರ, ಗುರು, ವಿಚಾರ, ವಿವೇಕ ಮೂಲಕ ದೊರೆಯುವ ತತ್ವ ಮೂಲಕ ತಿಳುವಳಿಕೆ ಆಗಿದೆ, ತಿಳುವಳಿಕೆ ಆಗಿದೆ. ಉದಾಹರಣೆಗೆ, ಬೆಂಕಿ ಬಿಸಿಯಾಗಿರುತ್ತದೆ ಎಂದು ತಿಳಿದಿರುವುದು ಜ್ಞಾನ. ಬೆಂಕಿ ಬಿಸಿಯಾಗಿರುತ್ತದೆ ಎಂದು ತಿಳಿದಿರುವುದು ಜ್ಞಾನ ಆಗಿದೆ. ಇದೇ ಪ್ರಕಾರ ಆತ್ಮಸಾಕ್ಷಾತ್ಕಾರ ಮಾರ್ಗದಲ್ಲಿ ಬ್ರಹ್ಮಜ್ಞಾನ ಅಂದರೆ ಏನು? ಆತ್ಮ ಮತ್ತು ಬ್ರಹ್ಮ ಒಂದೇ ಎಂಬ ಪರಮ ಸತ್ಯದ ಜ್ಞಾನವೇ ಬ್ರಹ್ಮಜ್ಞಾನವಾಗಿದೆ. ಬ್ರಹ್ಮಜ್ಞಾನ ಅಂದರೆ ಆತ್ಮ ಮತ್ತು ಪರಮಾತ್ಮ ಭಿನ್ನ ಅಲ್ಲ, ಅವರು ಎರಡು ಒಂದೇ ಆಗಿದೆ ಎಂದು ಸತ್ಯದ ಪರಮ ಸತ್ಯದ ಜ್ಞಾನವೇ ಬ್ರಹ್ಮಜ್ಞಾನ ಆಗಿದೆ. ಇಲ್ಲಿ ನಾನು ಆತ್ಮ ಎಂಬುದು ಅಷ್ಟೇ ಅಲ್ಲ, ನಾನು ಸರ್ವವ್ಯಾಪಿ ಪರಬ್ರಹ್ಮ ಎಂಬ ಏಕತೆ ಬೋಧ ಉಂಟಾಗುತ್ತದೆ. ನಾನು ಆತ್ಮ ಎಂಬುದು ಅಷ್ಟೇ ಅಲ್ಲ, ನಾನು ಸರ್ವವ್ಯಾಪ ಪರಬ್ರಹ್ಮ ಎಂಬ ಐಕ್ಯತೆ ಬೋಧ ಉಂಟಾಗುತ್ತದೆ. ಆತ್ಮಜ್ಞಾನ ವ್ಯಕ್ತಿಗತ ಅರಿವು, ಆ ಬ್ರಹ್ಮಜ್ಞಾನ ಸರ್ವಾತ್ಮಕ ಅರಿವಾಗಿದೆ. ಬ್ರಹ್ಮಜ್ಞಾನ ಸರ್ವಾತ್ಮಕ ಅರಿವಾಗಿದೆ. ಆತ್ಮ ಸಾಕ್ಷಾತ್ಕಾರ ಅಂದರೆ ಏನು? ಆತ್ಮ ಸಾಕ್ಷಾತ್ಕಾರ ಆತ್ಮಜ್ಞಾನ ಅನುಭವವಾಗಿ ಸ್ಥಿರವಾಗಿರುವುದೇ ಅದೇ ಸಾಕ್ಷಾತ್ಕಾರ ಆಗಿದೆ. ಇಲ್ಲಿ ಸಂಶಯ ಇಲ್ಲ, ಅಲುಗಾಟ ಇಲ್ಲ. ನಾನು ಆತ್ಮ ಎಂಬುದು ನಿತ್ಯ ಅನುಭವ ಆಗಿದೆ. ಉದಾಹರಣೆ, ಬೆಂಕಿಯನ್ನು ಮುಟ್ಟಿದಾಗ ಬಿಸಿ ಅನುಭವವಾಗುವುದು ಸಾಕ್ಷಾತ್ಕಾರ. ಬೆಂಕಿಯನ್ನು ಮುಟ್ಟಿದಾಗ ಬಿಸಿ ಅನುಭವವಾಗುವ ಸಾಕ್ಷಾತ್ಕಾರ. ಆ ಬ್ರಹ್ಮಜ್ಞಾನದಲ್ಲಿ ಆತ್ಮಜ್ಞಾನದಲ್ಲಿ ಬೆಂಕಿ ಇದೆ ಅಂತ ಜ್ಞಾನ, ಬೆಂಕಿಯಲ್ಲಿ ಬಿಸಿ ಇದೆ ಅಂತ ಜ್ಞಾನ. ಆತ್ಮ ಸಾಕ್ಷಾತ್ಕಾರದಲ್ಲಿ ಬೆಂಕಿಯನ್ನು ಮುಟ್ಟಿದಾಗ ಬಿಸಿ ಅನುಭವ ಆಗುವುದು ಈ ಸಾಕ್ಷಾತ್ಕಾರ. ಸಾಕ್ಷಾತ್ಕಾರ ಯಾವ ರೀತಿ ನಾವು ಸಾಕ್ಷಿಯಾಗಿ ನೋಡಬೇಕು? ಆತ್ಮಸಾಕ್ಷಿ ನೋಡುವ ಚೈತನ್ಯ, ಭಾವನೆ, ಚಿಂತನೆ, ನೋವು, ಸುಖ, ದುಃಖ ಎಲ್ಲವೂ ನೋಡುತ್ತಿರುವನೆಂದು ಅದೇ ಆತ್ಮಸಾಕ್ಷಿ. ಸುಖ ದುಃಖ, ಕಷ್ಟ ಸುಖ ಇವೆಲ್ಲವೂ ಬರ್ತಾ ಇರ್ತದೆ, ನಾನು ನೋಡುತ್ತಿರುವೆನು. ಚಿಂತೆ, ಭಾವನೆ ಅದೇ ನೋಡುತ್ತಿರುವುದು ಅವನು ನಾನೇ ಆತ್ಮಸಾಕ್ಷಿಯಾಗಿದೆ. ನನಗೆ ಕೋಪ ಬರುತ್ತದೆ ಎಂದು ಗಮನಿಸುವ ಶಕ್ತಿ ಇದೇ ಸಾಕ್ಷಿ ಭಾವ. ನನಗೆ ಕೋಪ ಬರುತ್ತದೆ ಎಂದು ಗಮನಿಸುವ ಶಕ್ತಿಯೇ ಇದೇ ಸಾಕ್ಷಿ ಭಾವ ಆಗಿದೆ. ನಾವೀಗ ನೋಡೋಣ ಅನುಭವ ಮತ್ತು ಜ್ಞಾನದಲ್ಲಿ ವ್ಯತ್ಯಾಸ. ಜ್ಞಾನ ತಿಳಿದಿರುವುದು, ಅನುಭವ ಆಗಿರುವುದು. ಮನಸ್ಸಿನ ಮಟ್ಟ ಜ್ಞಾನ, ಅವರ ಅನುಭವ ಅಸ್ತಿತ್ವದ ಮಟ್ಟ. ಅವ್ರ ಜ್ಞಾನ ಅಸ್ಥಿರ, ಅನುಭವ ಸ್ಥಿರ. ಅವ್ರ ಮಾತಿನಲ್ಲಿ ಹೇಳಬಹುದು, ಅವ್ರ ಅನುಭವ ಹೇಳಲಾಗದು. ಸರ್ವಶ್ರೇಷ್ಠ ಸಾಧನೆ ಅಂದರೆ ಅವರು ಇದು ನಾನು ಕ್ರಮಬದ್ಧವಾಗಿ ಹೇಳ್ತೀನಿ. ಆತ್ಮ ಸಾಕ್ಷಾತ್ಕಾರದ ಸರ್ವಶ್ರೇಷ್ಠ ಸಾಧನೆಯಾಗಿದೆ ಮಾನವ ಜೀವನದಲ್ಲಿ. ತತ್ವಜ್ಞಾನದಿಂದ ಬುದ್ಧಿಗೆ ದಿಕ್ಕು, ಆತ್ಮಜ್ಞಾನದಿಂದ ನಾನು ಯಾರು ಎಂಬ ಸ್ಪಷ್ಟತೆ, ಆತ್ಮಸಾಕ್ಷಿ ಸ್ಥಿತಿಯಿಂದ ವಿವೇಕ ಭಾವದಲ್ಲಿ ಸ್ಥಿರತೆ, ಧ್ಯಾನ ನಿರಂತರ ಸ್ಮೃತಿ, ಮನಸ್ಸಿನ ಶುದ್ಧೀಕರಣ, ಆತ್ಮಸಾಕ್ಷಾತ್ಕಾರ ಅನುಭವದಲ್ಲಿ ಪರಿಪಕ್ಷತೆ. ಸಾಕ್ಷಿ ಭಾವವೇ ಸರ್ವಶ್ರೇಷ್ಠ ಸಾಧನೆ. ಏಕೆಂದರೆ ಬಂಧನವಿಲ್ಲದೆ ನೋಡಿಸುತ್ತಿದ್ದೆ, ಅಹಂ ಕರಗಿಸ್ತದೆ, ಅನುಭವವನ್ನೇ ಪರೀಕ್ಷೆಗೊಳಿಸ್ತದೆ, ಅನುಭವವನ್ನೇ ಪರೀಕ್ಷೆಗೊಳಿಸ್ತದೆ. ಇದೇ ಪ್ರಕಾರ ಓಂ ಶ್ರೀ ಪರಮಾತ್ಮನೇ ನಮಃ. ಓಂ ಶ್ರೀ ಪರಮಾತ್ಮನೇ ನಮಃ. ಕ್ಷಮ ಮಾಡಿ, ಬಿಜಿಲಿ ಹೊರಟೋದ ಕಾರಣ ಅಡಚಣೆ ಆಗಿದೆ. ಮತ್ತೊಮ್ಮೆ ಹೇಳ್ತೀನಿ, ಜ್ಞಾನದಿಂದ ಮುಕ್ತಿಯಲ್ಲ, ಜ್ಞಾನದಲ್ಲಿ ಕರಗಿದಾಗಲೇ ಮುಕ್ತಿ. ಮತ್ತೊಮ್ಮೆ ನೋಡೋಣ, ಬಹುತ್ ಗಹನ ಗಂಭೀರ ವಿಷಯ ಆಗಿದೆ, ಬಹುತ್ ಗಹನ ಗಂಭೀರ ವಿಷಯ ಆಗಿದೆ. ಅರ್ಥ ಮಾಡಿಕೊಳ್ಳಿ ಜ್ಞಾನದಿಂದ, ಮತ್ತೆ ಅಲ್ಲಿ ನೀವು ತನ್ನನ್ನು ತಿಳಿದುಕೊಳ್ಳೋಕ್ಕೆ ಅವಕಾಶ ಮಾಡಿ. ಯಾಕಂದರೆ ಇದು ಮುಕ್ತಿಯಾಗಿರ್ಬೋದು, ಜ್ಞಾನ ಆಗಿರ್ಬೋದು, ಇದು ಹೊರಗಿನ ಅರಿವಲ್ಲ, ಒಳಗಿನ ಅರಿವಾಗಿದೆ, ಒಳಗಿನ ಅರಿವಾಗಿದೆ. ಮತ್ತೊಮ್ಮೆ ನಾನು ಹೇಳೋದು ಬಯಸ್ತಿದ್ದೀನಿ. ತತ್ವಜ್ಞಾನ ಸೃಷ್ಟಿಯ ಮೂಲ ತತ್ವಗಳ ಅರಿವುದು. ಉದಾಹರಣೆ ಪಂಚಭೂತ ತತ್ವ, ಪುರುಷ ಪ್ರಕೃತಿ ತತ್ವ, ಆತ್ಮ ಅನಾತ್ಮ ವಿವೇಕ, ಮಾಯ, ಅಜ್ಞಾನ, ಬಂಧನ, ಮುಕ್ತಿ. ಅವರ ತತ್ವಜ್ಞಾನದಲ್ಲಿ ಸಂಚಾರಾತ್ಮಕ ಅರಿವು ಇದೇ ಆತ್ಮಜ್ಞಾನಕ್ಕೆ ಮಾರ್ಗದರ್ಶಿ ಆಗಿದೆ. ತತ್ವಜ್ಞಾನದ ಇದೇ ಹಾಗೆ ಆತ್ಮಜ್ಞಾನಕ್ಕೆ ಮಾರ್ಗದರ್ಶಿ ಆಗಿದೆ, ಆತ್ಮಜ್ಞಾನ ಮಾರ್ಗದರ್ಶಿ ಆಗಿದೆ. ನಾವು ಇಲ್ಲಿ ನೋಡೋಣ, ಆತ್ಮಜ್ಞಾನದಲ್ಲಿ ನಾನು ದೇಹವಲ್ಲ, ಮನಸ್ಸಲ್ಲ, ಬುದ್ಧಿಯಲ್ಲ, ನಾನು ಶುದ್ಧ ಚೈತನ್ಯ ಆತ್ಮ ಎಂಬ ಸತ್ಯದ ಬೌದ್ಧಿಕ ಅರಿವಾಗಿದೆ. ಇದು ಶಾಸ್ತ್ರ, ಗುರು, ಉಪದೇಶ, ವಿಚಾರ, ವಿವೇಕದಿಂದ ಬರುತ್ತದೆ. ಅಹಂ ಬ್ರಹ್ಮಾಸ್ಮಿ ತತ್ವಮಸಿ ಎಂಬ ಮಹಾವಾಕ್ಯಗಳು ಅರ್ಥಗ್ರಹಣ. ತುಂಬ ಧ್ಯಾನದಲ್ಲಿ ಗ್ರಹಣ ಮಾಡಿ, ಅವ್ರ ಅನುಭವ ಮಾಡಿ. ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ ಆಗಿದ್ದೇನೆ. ತತ್ವಮಸಿ, ಯಾರನ್ನು ಹುಡುಕುತ್ತಿದ್ದರೆ ಅವ್ರು ನಾನೇ ಆಗಿದ್ದೇನೆ ಎಂಬ ಮಹಾವಾಕ್ಯಗಳ ಅರ್ಥಗ್ರಹಣ ಮಾಡಿಕೊಳ್ಳೋದು, ಜ್ಞಾನ ಪಡೆದುಕೊಳ್ಳೋದು, ಇಲ್ಲಿ ತಿಳಿದುಕೊಳ್ಳುವುದು ಮುಖ್ಯ. ಆದರೆ ಅನುಭವ ಇನ್ನೂ ಸ್ಥಿರವಾಗಿರೋದು, ಅನುಭವ ಇನ್ನೂ ಸ್ಥಿರವಾಗಿರುವುದು, ಅನುಭವ ಇನ್ನೂ ಬಹುತು ಬಹುತು ಏನು ಗಂಭೀರ ವಿಷಯವಾಗಿದೆ. ಆತ್ಮಜ್ಞಾನದಲ್ಲಿ ಅಹಂ ಬ್ರಹ್ಮಾಸ್ಮಿ ತತ್ವಮಸಿ ಎಂಬ ಮಹಾವಾಕ್ಯ ಅರ್ಥಗ್ರಹಣವಾದ ಮೇಲೆ ಯಾರು ಅನ್ಕೊಂಡ್ರೆ ನನ್ನ ಯಾತ್ರೆ ಪೂರ್ಣ ಆಯಿತು, ಅವರು ನಿಂತು ಬಿಟ್ಟರೆ ಅಲ್ಲಿ ತುಂಬ ಕಠಿಣ ಆಗ್ತದೆ. ಇದು ಕೇವಲ ಇಲ್ಲಿ ತಿಳಿದುಕೊಳ್ಳುವುದು ಮುಖ್ಯವಾಗಿ, ಆದರೆ ಅನುಭವ ಇನ್ನೂ ಸ್ಥಿರವಾಗಿಲ್ಲ. ಅನುಭವ ಇಲ್ಲಿ ಇನ್ನೂ ಸ್ಥಿರವಾಗಿಲ್ಲ. ಜ್ಞಾನಾತ್ಮಕ ಅರಿವು, ಆತ್ಮಜ್ಞಾನ ಜ್ಞಾನಾತ್ಮಕ ಅರಿವಾಗಿದೆ. ಬ್ರಹ್ಮಜ್ಞಾನ ಎಂದರೆ ಆತ್ಮ ಮತ್ತು ಬ್ರಹ್ಮ ಒಂದೇ ಎಂಬ ಸತ್ಯದ ಪೂರ್ಣ ಬೋಧ ಆಗಿದೆ. ಆತ್ಮ ಮತ್ತು ಪರಮಾತ್ಮ ಒಂದೇ ಎಂಬ ಸತ್ಯದ ಪೂರ್ಣ ಬೋಧ ಆಗಿದೆ. ಇಲ್ಲಿ ಬ್ರಹ್ಮ ಸರ್ವವ್ಯಾಪ, ನಿರಾಕಾರ, ನಿತ್ಯ, ಸತ್ಯ. ಆತ್ಮ ಅದೇ ಬ್ರಹ್ಮ ದೇಹ ಮನಸ್ಸಿನ ಅಂತರಾಳದಲ್ಲಿ ಪ್ರಕಾಶಿಸುವುದು. ಆತ್ಮಜ್ಞಾನ ಆಳವಾದ ಬ್ರಹ್ಮಜ್ಞಾನ. ಇದು ದ್ವೈತ ಭಾವನೆ ಕರಗುವ ಹಂತ ಆಗಿದೆ. ಇದು ದ್ವೈತ ಭಾವ ಕರಗುವ ಹಂತ ಆಗಿದೆ. ದ್ವೈತ ಭಾವ ಕರಗುವ ಹಂತ ಆಗಿದೆ. ಇಲ್ಲಿ ಆತ್ಮ ಸಾಕ್ಷಾತ್ಕಾರ ಆತ್ಮವನ್ನು ತಿಳಿಯುವುದು ಅಲ್ಲ, ಆತ್ಮವಾಗಿಯೇ ಸ್ಥಿರವಾಗುವುದು. ಆತ್ಮವನ್ನು ತಿಳಿಯುವುದಲ್ಲ, ಆತ್ಮದಲ್ಲಿ ಸ್ಥಿರವಾಗುವುದು. ಇಲ್ಲಿ ನಾನು ಆತ್ಮ ಎಂಬ ಭಾವನೆ ಇಲ್ಲ. ಕೇವಲ ಅಸ್ತಿತ್ವ, ಚೈತನ್ಯ, ಆನಂದ, ಸತ್ ಚಿತ್ತ ಆನಂದ ಮಾತ್ರ. ಅನುಭವ ಮತ್ತು ಅನುಭವಿಸುವನು ಒಂದಾಗಿರುತ್ತಾರೆ. ಅನುಭವ ಮತ್ತು ಅನುಭವಿಸುವ ಆತ್ಮಸಾಕ್ಷ್ಯದಲ್ಲಿ ಒಂದಾಗಿರುತ್ತಾರೆ. ಆತ್ಮಸಾಕ್ಷಾತ್ಕಾರ ನೇರ ಅನುಭವ, ಡೈರೆಕ್ಟ್ ರಿಯಲೈಸೇಷನ್. ಇದೇ ಪ್ರಕಾರದಲ್ಲಿ ಜ್ಞಾನ ಮತ್ತು ಅನುಭವದಲ್ಲಿ ಇದೇ ವ್ಯತ್ಯಾಸ ಇದೆ. ಜ್ಞಾನ ಕೇಳಿದ್ದು, ಓದಿದ್ದು, ಅನುಭವ ನೇರ ಅನುಭವ. ಬುದ್ಧಿ ಮಟ್ಟ, ಚೈತನ್ಯದ ಮಟ್ಟ ಅಸ್ಥಿರವಾಗಿರ್ಬೋದು ಜ್ಞಾನ, ಹಾಗೆ ಅನುಭವ ಶಾಶ್ವತ ಆಗಿದೆ. ಆ ಜ್ಞಾನದಲ್ಲಿ ಸಂಶಯ ಉಳಿಯುತ್ತದೆ, ಅವರ ಅನುಭವದಲ್ಲಿ ಸಂಶಯ ನಾಶವಾಗುತ್ತದೆ. ಯಾವ ರೀತಿ ನಾವು ಮೊದಲು ಹೇಳಿದ್ರಿ, ಆತ್ಮಜ್ಞಾನದಲ್ಲಿ ಬೆಂಕಿ ಉರಿಯುತ್ತದೆ ಎಂಬ ಜ್ಞಾನ. ಇಲ್ಲಿ ಬೆಂಕಿ ಬಗ್ಗೆ ತಿಳಿದಿರುವುದು ಜ್ಞಾನ, ಬೆಂಕಿಗೆ ಕೈ ಹಾಕಿ ಉರಿ ಅನುಭವಿಸುವುದು ಅನುಭವ ಆಗಿದೆ. ತುಂಬ ಬಹು ಗಹನ ಅನುಭವ ಆಗಿದೆ, ಬಹು ಸೂಕ್ಷ್ಮವಾಗಿದೆ. ಅರ್ಥ ಮಾಡಿಕೊಳ್ಳಿ, ಅರ್ಥ ಮಾಡಿಕೊಳ್ಳಿ. ಬೆಂಕಿಯ ಬಗ್ಗೆ ತಿಳಿದಿರುವುದು ಜ್ಞಾನವಾಗಿದೆ, ಬೆಂಕಿ ಕೈ ಹಾಕಿ ಉರಿ ಅನುಭವಿಸುವುದು ಅನುಭವ ಆಗಿದೆ, ಅನುಭವ ಆಗಿದೆ. ಸರ್ವಶ್ರೇಷ್ಠ ಸಾಧನೆ ಮಾರ್ಗದಲ್ಲಿ ಆತ್ಮ ಸಾಕ್ಷಾತ್ಕಾರ ಸರ್ವಶ್ರೇಷ್ಠ ಸಾಧನೆಗಳಲ್ಲಿ ಇವೆಲ್ಲ ಸಂಯೋಜನೆ ಆಗಿದೆ. ಯಾವ ರೀತಿ ವಿವೇಕ, ಶಾಶ್ವತ ಅಶಾಶ್ವತ ಭೇದ ತಿಳಿದುಕೊಳ್ಳೋದು, ವೈರಾಗ್ಯ ಆಸಕ್ತಿ ಬಂಧನದಿಂದ ಮುಕ್ತಿಯನ್ನು ತಿಳಿದುಕೊಳ್ಳೋದು, ಅಭ್ಯಾಸ, ಧ್ಯಾನ, ಸ್ವಾಧ್ಯಾಯ, ಮೌನ, ಅವ್ರ ಸಾಕ್ಷಿ ಭಾವ, ಮನಸ್ಸಿನ ಚಂಚಲನೆ ಸಾಕ್ಷಿಯಾಗಿರುವುದು, ಗುರುಕೃಪೆ ಅತ್ಯಂತ ಮಹತ್ವದ ಅಂಶ ಆಗಿದೆ. ಅಹಂಕಾರದ ಶಮನವೇ ಶ್ರೇಷ್ಠ ಸಾಧನೆ, ಶ್ರೇಷ್ಠ ಸಾಧನೆ ಆಗಿದೆ. ಆತ್ಮ ಸಾಕ್ಷಾತ್ಕಾರ ಮೊದಲು ನಂತರ ಸಾಮಾನ್ಯ ಅನುಭವಾತ್ಮಕ ವ್ಯತ್ಯಾಸ ಇದಾಗಿದೆ. ಮೊದಲು ನಾನು ಎಂಬ ಭಾವನೆ ದೇಹ ಮನಸ್ಸಿಗೆ ಸೀಮಿತವಾಗಿರ್ತದೆ. ಭಯ, ಆಸೆ, ದುಃಖ, ಸುಖಗಳು, ಏರಿಳಿತ, ಪ್ರಶ್ನೆಗಳು, ಸಂಶಯ, ಹುಡುಕಾಟ, ಶಾಂತಿ ಕ್ಷಣಿಕ.
ಆತ್ಮಸಾಕ್ಷಾತ್ಕಾರದಲ್ಲಿ ನಾನು ದೇಹ ಎಂಬ ಭಾವನೆ, ಅಶಾಂತಿ, ಮನಸ್ಸಿನಲ್ಲಿ ಭಯ, ದುಃಖ, ದುಃಖ ಆಗೋದು, ಸುಖ ಆಗೋದು, ಸಂಶಯಗಳು ಹುಟ್ಟೋದು, ಪ್ರಶ್ನೆಗಳು ಹುಟ್ಟೋದು, ಹುಡುಕಾಡುವುದು, ಅವ್ರ ಶಾಂತಿ ಕ್ಷಣಿಕವಾಗಿರ್ತದೆ. ಅವ್ರ ನಂತರ ಆತ್ಮಸಾಕ್ಷಾತ್ಕಾರ ತದನಂತರ ನಾನು ಎಂಬ ಕೇಂದ್ರವೇ ಕರಗುತ್ತದೆ. ಸ್ಥಿರ ಶಾಂತಿ, ನಿರ್ಭಯತೆ. ಘಟನೆಗಳು ಬರುತ್ತವೆ, ಹೋಗುತ್ತವೆ, ಆದರೆ ಅಲುಗಾಡುವುದಿಲ್ಲ. ಘಟನೆಗಳು ಯಾವ ರೀತಿ ಸತಗುಣ, ರಜಗುಣ, ತಮಗುಣ, ಯಾವ ರೀತಿ ಚಿತ್ತ, ಯಾವ ರೀತಿ ಮನ ಚಿತ್ತ, ಅಹಂಕಾರ, ಬುದ್ಧಿ ಇವೆಲ್ಲ ಬರ್ತದೆ, ಹೋಗ್ತಾ ಇರ್ತದೆ, ಬರ್ತದೆ, ಹೋಗ್ತಾ ಇರ್ತದೆ. ಏನು ಅಲಿದಾಡೋದಿಲ್ಲ ಘಟನೆಗಳು. ಆನಂದಕ್ಕೆ ಕಾರಣ ಬೇಕಾಗಿಲ್ಲ, ಮೌನವೇ ಭಾಷೆ. ಅವರು ಸಂಕ್ಷಿಪ್ತವಾಗಿ ಹೇಳುವುದಾದರೆ ಆತ್ಮಜ್ಞಾನ ತಿಳಿದುಕೊಳ್ಳುವುದು, ಬ್ರಹ್ಮಜ್ಞಾನ ಏಕತ್ವದ ಬೋಧು, ತತ್ವಜ್ಞಾನ ದಾರ್ಶನಿಕ ಅರಿವು, ಆತ್ಮಸಾಕ್ಷಿ ಸ್ವರೂಪದಲ್ಲೇ ಸ್ಥಿರತೆ, ಆತ್ಮಸಾಕ್ಷಾತ್ಕಾರ ಸ್ವರೂಪದಲ್ಲೇ ಸ್ಥಿರತೆ. ಇದರಿಂದ ಜ್ಞಾನದಿಂದ ಮುಕ್ತಿಯಲ್ಲ, ಅವ್ರ ಜ್ಞಾನದಲ್ಲಿ ಕರಗಿದಾಗಲೇ ಮುಕ್ತಿ ಹೊಂದುವುದು. ಆತ್ಮಸಾಕ್ಷಾತ್ಕಾರದ ಮಾನವ ಜೀವನದ ಸರ್ವಕೋಟಿ ಸಾಧನೆ, ಉಚ್ಚಕೋಟಿ ಸಾಧನೆಯಾಗಿದೆ. ಆತ್ಮಸಾಕ್ಷಾತ್ಕಾರ ಅನುಭವ ಆಗಿದೆ, ಅನುಭವ ಆಗಿದೆ. ಓಂ ಶ್ರೀ ಪರಮಾತ್ಮನೇ ನಮಃ.